ಸಹಾಯ ಕೂಡ ನಿಮಗೆ ಆಲ್ರೆಡಿ ಮುಂದಿನ ದಿನಮಾನಗಳಲ್ಲಿ ಸಿಗುತ್ತೆ. ಸೊ ಇಲ್ಲಿಗೆ ಇದೊಂದು ಮುಗೀತು. ಸೊ ಇದು ಮುಗೀತು. ಜಸ್ಟ್ ಇದೊಂದು ಕ್ಯಾನ್ ಬಗ್ಗೆ ಒಂದು ಹತ್ತು ನಿಮಿಷ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಐದು ನಿಮಿಷ ಎಕ್ಸ್ಪ್ಲೇನ್ ಮಾಡ್ತೀನಿ, ಕ್ಲೋಸ್ ಮಾಡ್ಬಿಡ್ತೀನಿ. ನಿಮ್ಗೆ ಯಾವಾಗಲೇ ಮಣ್ಣು ಸೋಳಾಗೋಗೈತಿ, ಎರಡೆರಡು ಎಕರೆ ಹೋಗೈತೆ ಅಂತ ಹೇಳಿದ್ನಲ್ಲ, ಇದು ಬರಡು ಭೂಮಿ ಈ ರೀತಿ ಆಗುತ್ತೆ. ಈ ರೀತಿ ಆಲ್ರೆಡಿ ಆಗಿದೆ. ಭಾಳ ದೂರ ಇಲ್ಲ, ರಾಯಚೂರು, ಸಿನ್ನೂರು, ಸಿರವಾರ ಭಾಳ ದೂರ ಇಲ್ಲ.
ಇಲ್ಲೇ ಆಗಿದೆ, ಇಲ್ಲೇ ಇಲ್ಲೇ ಜಮಖಂಡಿ ತಾಲೂಕು ಇಲ್ಲೇ ಸುರ್ಪಾಲಿ ಇವ್ರು ನೇರೆಸ್ಟ್, ಇಲ್ಲೇ ಸುರ್ಪಾಲಿನೇ ಐತ್ರಿ ಅವ್ರು ನೇರೆಸ್ಟ್ ಸನಿ ಸುರ್ಪಾಲಿ ವಿಲೇಜ್, ಇಲ್ಲೇ ಜಮಖಂಡಿ.
ಇಲ್ಲಿ ಇಲ್ಲಿನೂ ಆಗಿದೆ, ಐತಲ್ರಿ. ನಾ ಈಗ ಬೇರೆ ಕಡೆ ಹೇಳೋದೇ ಬೇಕಾಗಿಲ್ಲ, ನಾವು ಈಗ ಬೇರೆ ಹೇಳೋದೇ ಬೇಕಾಗಿಲ್ಲ. ಐತೆ, ಈ ತರ ಆಗೈತೆ. ಸೊ ಇದನ್ನ ನಾನು ಹಿಂಗ್ ಮಾಡ್ಬೇಕು, ಮತ್ತೆ ಹಚ್ಚ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಭೂಮಿ ಫಲವತ್ತತೆ ಐತಿಲ್ಲ, ಆ ಭೂಮಿ ಫಲವತ್ತತೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಭೂಮಿ ಫಲವತ್ತತೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರ ಫಸ್ಟ್ ಈ ಮಣ್ಣಲ್ಲಿ ಇರ್ತಕ್ಕಂತ ಎಲ್ಲಾನು ತೆಗೆದು ಒಂದು ಮಣ್ಣನ್ನ ರೆಡಿ ಮಾಡ್ಬೇಕು.
ಬರೀ ಭೂಮಿ ಚೆಕ್ ಮಾಡ್ಕೊತ ಹೋಗೋದಾಕೈತ್ರಿ. ಮತ್ತೆ ಯಾರ ಖರ್ಚು ಯಾರ ಖರ್ಚು ಎಲ್ಲಿ ಕೈ ಐತಿ ಅದು ಅದು ಚೆಕ್ ಮಾಡಿ, ಮಣ್ಣು ಚೆಕ್ ಮಾಡಿ,
ಮಣ್ಣಿನ ರಚನೆ ರಚನೆ ಆಗುತ್ತಲ್ಲ, ಮತ್ತು ಮಣ್ಣಿನ ರಚನೆ ನಾ ಚೇಂಜ್ ಮಾಡ್ಬೇಕು, ಅದನ್ನು ಸೌಳು ಇರ್ತಕ್ಕಂಥದ್ದು ಕಡಿಮೆ ಮಾಡ್ಬೇಕು.
ಎಷ್ಟು ಯಾರು ಚೆಕ್ ಮಾಡ್ಸೋದು ಅದು ಅದು ನೀವು ಮಾಡ್ಬೇಕು ಅದನ್ನೆಲ್ಲ ಅಂದಾಜು.
ಅದಕ್ಕೆ ನಾವೇನ್ ಬಳಸ್ಬೇಕು? ಬಯೋ ಫರ್ಟಿಲೈಸರ್ಸ್ ಅಂತ ಬಳಸ್ಬೇಕು.
ಈ ಭೂಮಿಗೆ ಇದನ್ನ ಕೊಡ್ಬೇಕನ್ನ ನೀವು ಚೆಕ್ ಮಾಡ್ಬೇಕು.
ಜೈವಿಕ ಗೊಬ್ಬರಗಳನ್ನ ನಾವು ಬಳಸಲೇಬೇಕು.
ಯಾರು ಹಂಡ್ರೆಡ್ ಪರ್ಸೆಂಟ್ ಯಾರು ಬಳಸ್ಬ್ಯಾಡ್ರಿ, ಬಟ್ ಮಿಕ್ಸರ್ ಇರ್ಲ ಅಂತ ಹೇಳತ್ತಾರ ಅವ್ರು. ಮಿಕ್ಸರ್ ಇರ್ಲ್ರಿ.
ಬರೀ ಓನ್ಲಿ ಬರೀ ಅದು ಒಂದೇ ಬಳಸಿದ್ರೆ ಬರಂಗಿಲ್ಲ.
ಹಾ, ಕೆಮಿಕಲ್ಸ್ ಬೇಕು. ಕೆಮಿಕಲ್ ಕೆಮಿಕಲ್ ಇಲ್ಲದ ನಾವು ಒಂದು ಹೊಟ್ಟೆ ತುಂಬ್ಯಾಲ್ರಿ ಯಾರ್ದು. ಎಲ್ಲ ನಾವು ರೈತರ ಅದೀವ್ರಿ, ಕೆಮಿಕಲ್
ಇಲ್ಲ ಇಲ್ಲ
ಅಂದ್ರ ರೀ ಹದಿನೈದು ಚೀಲ ಹಾಕು ರೈತರು ನೀವು ಹನ್ನೆರಡು ಚೀಲ ಹಾಕ್ರಿ, ಮೂರ್ ಚೀಲ ಬಿಡ್ರಿ, ಅದ ಖರ್ಚಿನಾಗ ಇದನ್ನ ಯೂಸ್ ಮಾಡ್ರಿ.
ಹಾಕಲ್ಲ ಬೆಳೆಯಂಗಿಲ್ಲ ರೀ. ಹಾ, ಅದ್ರ ಜೊತೆ ಬಯೋ ಫೋಕಸ್ ಮಾಡ್ರಿ, ನಿಮ್ ಹೊಲಾನ
ಅದೇ ಅದೇ
ಮುಂದಿನ ವರ್ಷ ಹನ್ನೆರಡು ಇಲ್ಲ ಹತ್ತು ಯೂಸ್
ಉಳಿಸ್ತೈತ್ರಿ.
ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ ಬರ್ತದೆ, ಅಲ್ಲಿಗೆ ಬರ್ತದೆ.
ಮಾಡ್ರಿ.
ಒಂಥರ ನ್ಯಾಯಂಗಿಲ್ಲ.
ಈಗ ನಿಮಗೆ ಫಸ್ಟಿಗೆ ಆಲ್ರೆಡಿ ಹೇಳಿದೆ ಇಪ್ಪತ್ತು ಪರ್ಸೆಂಟು ಐವತ್ತು ಪರ್ಸೆಂಟ್ ಅಂತೆಲ್ಲ ಹೇಳಿದೆ. ಇದರಲ್ಲಿ ಇರ್ತಕ್ಕಂಥ ಒಂದು ಹನಿಯಲ್ಲಿ ನಿಮ್ಗೆ ಐದು ಕೋಟಿ ಜೀವಾಣುಗಳು, ನಿಮಗೆ ಜೀವಾಣುಗಳು ಬರ್ಬೇಕಂತ ಒಂದು ಹನಿಯಲ್ಲಿ ಐದು ಕೋಟಿ ಜೀವಾಣುಗಳು.
ನೀವು ಕೇಳೋದಾರ ಮತ್ತೆ ಬೇರೆ ಆಗೈತೆ, ಮತ್ತೆ ಬೇರೆ ಹೇಳಿದೆ.
ಸೊ ಒಂದು ಕ್ಯಾನಲ್ಲಿ ಎಷ್ಟಾದ ಜೀವಾಣುಗಳು ನಿಮ್ಗೆ ಗೊತ್ತು. ಸೊ ಇದು ಒಂದು ಕ್ಯಾನ್ ನಾವು ಏನ್ ಮಾಡ್ಬೇಕಂದ್ರೆ ಒಂದ್ ಎಕರೆಗೆ ಯಾವ ರೀತಿ ಬಿಡ್ಬೇಕು, ಡ್ರೆಂಚಿಂಗ್ ಮುಖಾಂತರ ನಾವು ಹಾಕ್ತಕ್ಕಂಥದ್ದು. ಅಂದ್ರೆ ನಾಸಲ್ ಓಪನ್ ಮಾಡೋದು, ಬಡ್ಡಿಗೆ ಬಿಟ್ಕೊಂತ ಹೋಗೋದು.
ಸರ್ ಅವರು ಜೀವ ಸರ್ ಒಂದ್ ಒಂದ್ ಕ್ವಶನ್ ರೀ.
ಹತ್ತು ಒಂದ್ ನಿಮಿಷ. ಇದನ್ನ ಬಿಡ್ತಕ್ಕಂಥ ರೂಪ ಯಾವುದು? ಒಂದು ನೀವು ಹಾಯಿ ನೀರ್ನಾಗೂ ಬಿಡ್ಬೋದು, ಡ್ರಿಪ್ನಾಗೂ ಬಿಡ್ಬೋದು, ಮತ್ತೆ ನಾಸಲ್ ಓಪನ್ ಮಾಡಿ ಡ್ರೆಂಚಿಂಗು ಮಾಡ್ಬೋದು. ಸೊ ಇದನ್ನ ಏನಿರ್ತೈತಿ, ಇದನ್ನ ಯಾಕೆ ನಾವು ಹಾಕ್ಬೇಕು, ಯಾಕೆ ಕೊಡ್ಬೇಕು? ಸೊ ಒಂದು ಅವಾಗಲೇ ಹೇಳ್ದೆ ನಿಮಗೆ, ಫಾಸ್ಫರಸ್ ಇಪ್ಪತ್ತು ಪರ್ಸೆಂಟ್ ಇರ್ತೈತಿ, ಇನ್ನು ಎಂಬತ್ತು ಪರ್ಸೆಂಟ್ ಇನ್ನೊಂದು ನಲವತ್ತು ಕೆ ಜಿ ಚೀಲ ಹಂಗೆ ಉಳಿದಿರ್ತೈತಿ, ಅದೇ ನಮ್ಮ ಮಣ್ಣು ಹಾಳು ಮಾಡ್ತೈತಿ. ಅದನ್ನ ಕರಗಿಸ್ತಕ್ಕಂಥ ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಕರ ಕರೀತಾರೆ. ರಂಜಕ ಕರಗಿಸಿ ಕೊಡ್ತಕ್ಕಂತಹ ಜೀವಾಣುಗಳು ಇದರಲ್ಲಿ ಇರ್ತವೆ. ಜೀವಾಣುಗಳಂತ ಏನ್ ಕೇಳ್ತಿರಲ್ಲ, ರಂಜಕ ಕರಗಿಸಿ ಬೆಳೆಗೆ ಕೊಡ್ತಕ್ಕ ಆ ಹದಿನೆಂಟು ಹತ್ತೊಂಬತ್ತು ಕೆ ಜಿ ಅಂತ ಹೇಳಿದ್ರಲ್ಲ, ಅದನ್ನ ಕರಗಿಸಿ ಕೊಡ್ತಕ್ಕಂಥ ಜೀವಾಣುಗಳು ಇದರಲ್ಲಿ ಇರ್ತಕ್ಕಂಥವು. ಎಷ್ಟಿದಾವ ಒಂದ್ ಹನಿಯಲ್ಲಿ?
ರಂಜಕ ಅಂದ್ರ ಡಿ ಎ ಪಿ ನೋಡ್ರಿ, ಡಿ ಎ ಪಿ ಅದ್ರ ನಡು ಹದಿನೆಂಟು ಇರ್ತ ನಲ್ವತ್ತಾರು ಇರ್ತೈತ್ರಲ್ಲ, ಅದ್ರ ರಂಜಕ ರೀ, ಪೀರ್ ಅದ, ಅದ್ರ ಬಗ್ಗೆ ಹೇಳತ್ತಾರ.
ಇದೇನೈತಲ್ಲ ಫಾಸ್ಫರಸ್.
ಹಾಂ ಸರ್, ಅದನ್ನ ತೋರಿಸಿ ಅಲ್ಲಿ.
ಈ ಫಾಸ್ಫರಸ್ ಅಂತಕ್ಕಂಥದ್ದು ಅಂದ್ರೆ ಯಾವ್ದು? ಆ ನಲವತ್ತಾರು ಫಸ್ಟಿಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ.
D A P.
ಆ ನಲವತ್ತಾರು ಅಂತಕ್ಕಂಥದನ್ನ ಕರಗಿಸಿ ಕೊಡ್ತಕ್ಕಂಥ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ತಗೊಳ್ತೈತಿ, ನಾಲ್ಕೂವರೆ ಕೆ ಜಿ ಅಂತ ಅವ್ರು ಲೆಕ್ಕ ಮಾಡಿ ಹೇಳಿದ್ರು. ಇನ್ನು ಉಳಿದಿರ್ತಕ್ಕಂಥ ಹದಿನೆಂಟು ಕೆ ಜಿ ಕರಗಿಸಿ ಕೊಡ್ತಕ್ಕಂತಹ ಒಂದು ಜೀವಾಣುಗಳು ಯಾವ್ದು ಹೇಳ್ರಿ? ರಂಜಕ, ಯಾವುದು? Phosphorus, D A P. ಇನ್ನು ಉಳಿದಿರ್ತಕ್ಕಂಥದ್ದು ನೆಕ್ಸ್ಟ್ ಇನ್ನೊಂದು ಏನೈತಿ ಇದರಲ್ಲಿ? ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ಅಂದ್ರೆ ಸಾರಜನಕ ಕರಗಿಸಿ ಅಂದ್ರೆ ಯೂರಿಯಾ, ಸಾರಜನಕ ಕರಗಿಸಿ ಅಂದ್ರೆ ಬೆಳೆಗೆ ಕೊಡ್ತಕ್ಕಂತಹ ಒಂದು ಜೀವಾಣುಗಳು, ಅದಕ್ಕೆ ನಾವೇನಂತೀವಿ? ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತ ಇಂಗ್ಲೀಷ್ನಾಗ ಕರಿತೀವಿ. ಸಾರಜನಕ ಕರಗಿಸಿ ಕೊಡ್ತಕ್ಕಂತಹ ಜೀವಾಣುಗಳು ಅದು ಕೂಡ ಇದರಲ್ಲಿ ಇರುತ್ತೆ. ಭೂಮಿಯಲ್ಲಿ ನೀವು ಯೂರಿಯಾ ಚೀಲ ಹಾಕೋದು ಒಂದೇನೆ, ಗಾಳಿಯಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಯೂರಿಯಾ ಇರುತ್ತೆ, ನೈಟ್ರೋಜನ್ ಸಾರಜನಕ ಇರ್ತದೆ. ಅದನ್ನ ಹಿಡಿದಿಟ್ಟುಕೊಂಡು ಬೆಳೆಗೆ ಯಾವಾಗ ಬೇಕೋ ಅವಾಗ ಕೊಡ್ತಕ್ಕಂಥ ಕೆಲಸ ಜೀವಾಣು ಮಾಡ್ತದೆ. ಸೊ ಜೀವಾಣುಗಳು ಮಾಡ್ತಾವ ಅಂದ್ರೆ ಇದು ಎಷ್ಟು ಪ್ರಮಾಣ ಬೇಕಂದ್ರೆ ಐದು ಕೋಟಿ ಬರೀ ಒಂದು ಹನಿಯಲ್ಲಿ ಇರ್ತಕ್ಕಂಥದ್ದು. ಸೊ ಇನ್ನೊಂದು ಏನೈತೆ ಅಂದ್ರೆ ಪೊಟ್ಯಾಶ್. ಈ ಪೊಟ್ಯಾಶ್ ಕರಗಿಸಿ ಕೊಡ್ತಕ್ಕಂತಹ ಜೀವಾಣುಗಳು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ನಾವು ಕರಿತೀವಿ. ಪೊಟ್ಯಾಶನ್ನ ಕರಗಿಸಿ ಬೇರಿಗೆ ಕೊಡ್ತಕ್ಕಂತಹ ಅಂದ್ರೆ ಪೊಟ್ಯಾಶ್ ಪೊಟ್ಯಾಶ್ ಏನು ಮಣ್ಣಲ್ಲಿ ಇರ್ತೈತಿ ಅದನ್ನ ಬೇರಿಗೆ ಕೊಡ್ತಕ್ಕಂತಹ ಒಂದು ಕೆಲಸ ಮಾಡ್ತಕ್ಕಂಥ ಜೀವಾಣುಗಳು ಇದರಲ್ಲಿ. ಇನ್ನೊಂದು ನಾವು ಏನ್ ಹಾಕಿದೀವಿ ಅಂದ್ರೆ ಇಲ್ಲಿ ಜಿಂಕ್ ಅಂತ ಬರ್ತದ. ನಿಮಗೆ ಆವಾಗಲೇ ಹೇಳಿದೆ, ಜಿಂಕ್ ಹತ್ತು ಕೆಜಿ ಹಾಕ್ತೀರಿ, ಇನ್ನು ಉಳಿದಿರೋದು ತೊಂಬತ್ತು ಪಾಯಿಂಟ್ ಎಂಟು ಕೆಜಿ ಹಂಗೆ ಇರ್ತೈತಿ ಮಣ್ಣಲ್ಲಿ. ಅದನ್ನ ಮತ್ತೆ ತೆಗೆದು ಬೆಳೆಗೆ ಕೊಡ್ತಕ್ಕಂಥ ಕೆಲಸ ಮಾಡಕ್ಕೆ ಇದರಲ್ಲಿ ಜಿಂಕ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಕೂಡ ಇದೆ. ಅಂದ್ರೆ ಜಿಂಕ್ ಕರಗಿಸಿ ಕೊಡ್ತಕ್ಕಂತಹ ಜೀವಾಣುಗಳು ಇದರಲ್ಲಿ ಇರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂದ್ರೆ ಇವು ನಾಲ್ಕು ಅಲ್ದೇನೆ ಫೋಟೋಸಿಂಥೆಟಿಕ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ಫೋಟೋಸಿಂಥೆಟಿಕ್ ಬ್ಯಾಕ್ಟೀರಿಯಾ ಅಂದ್ರೆ ಯಾವುದೇ ಬೆಳೆ ಅದ್ರದ್ದು ಊಟ ಅದೇ ತಯಾರು ಮಾಡ್ಕೊಳ್ತದೆ. ನಾವ್ ಹೆಂಗ್ ಮಾಡ್ತೀವಿ, ನಾವು ಡಿಪೆಂಡ್ ಇರ್ತೀವಿ ಮತ್ತೊಬ್ರ ಮೇಲೆ, ಅದ್ರದ್ದು ಊಟ ಅದೇ ತಯಾರು ಮಾಡ್ಕೊಳ್ತಕ್ಕಂಥ ಒಂದು ಕ್ರಿಯೆ. ಆ ಕ್ರಿಯೆಗೆ ನಾವೇನಂತೀವಿ? ಫೋಟೋಸಿಂಥಸಿಸ್ ಅಂತ ಕರಿತೀವಿ. ಆ ಕ್ರಿಯೆ ಫಾಸ್ಟ್ ಆಯ್ತಪ್ಪ ಅಂದ್ರೆ ನಮ್ದು ಯಾವಾಗ ಬೆಳೆ ಯಾವಾಗ್ಲೂ ಹಚ್ಚಿಗಿರುತ್ತೆ. ಆ ಹಚ್ಚಿಗಿರೋಕ್ಕೋಸ್ಕರನ ಆ ಫೋಟೋಸಿಂಥಸಿಸ್ ಅಂತಕ್ಕಂಥ ಒಂದು ಕ್ರಿಯೆನ ಜಾಸ್ತಿ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾ ಇದರಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ರಂಜಕ ಕರಗಿಸಿ ಕೊಡ್ತಕ್ಕಂಥ ಜೀವಾಣುಗಳು, ಸಾರಜನಕ ಕೊಡಸಿ ಕರಗಿಸಿ ಕೊಡ್ತಕ್ಕಂಥ ಜೀವಾಣುಗಳು, ಮತ್ತೆ ಪೊಟ್ಯಾಶ್ ಕರಗಿಸಿ ಕೊಡ್ತಕ್ಕಂಥ ಜೀವಾಣುಗಳು, ಜಿಂಕ್ ಕರಗಿಸಿ ಕೊಡ್ತಕ್ಕಂಥ ಜೀವಾಣುಗಳು, ಮತ್ತೆ ದ್ವಿತೀಯ ಸಂಶ್ಲೇಷಣ ಕ್ರಿಯೆ ಫೋಟೋಸಿಂಥಸಿಸ್ ಅನ್ನ ಫಾಸ್ಟ್ ಆಗಿ ಮಾಡ್ತಕ್ಕಂಥ ಒಂದು ಜೀವಾಣುಗಳು ಇದರಲ್ಲಿ ಇರ್ತವೆ. ಆಮೇಲೆ ಇದನ್ನ ನಾವು ಹೆಂಗ್ ಹಾಕ್ಬೇಕು? ನಾವೇನ್ ಡ್ರೆಂಚಿಂಗ್ ಮುಖಾಂತರ ಹಾಕ್ಬೇಕು ಹೌದಲ್ಲ? ಇದನ್ನ ಹಾಕಕ್ಕಿಂತ ಮುಂಚೆ ಹತ್ತು ದಿವಸ ಯಾವುದೇ ಕಳೆನಾಶಕ, ಯಾವುದೇ ಔಷಧಿ, ಯಾವುದೇ ಗೊಬ್ಬರ ಹಾಕಬಾರ್ದು. ಮತ್ತೆ ಇದನ್ನ ಬಿಟ್ಟ ಮೇಲೆ ಹತ್ತು ದಿವಸ ಯಾವುದೇ ಕಳೆನಾಶಕ, ಯಾವುದೇ ಗೊಬ್ಬರ, ಯಾವುದೇ ಔಷಧಿ ಹೊಡಿಬಾರ್ದು. ಯಾಕಂದ್ರೆ ಇದರಲ್ಲಿರ್ತಕ್ಕಂಥ ಜೀವಾಣುಗಳು ಸ್ವಲ್ಪ ಟೈಮ್ ಬೇಕು ಮಣ್ಣಲ್ಲಿ ಹೋಗಿ ಮತ್ತೆ ಅದ್ರ ಜಂಕೆ ಐದು ಕೋಟಿ ಇದ್ದಿದ್ದು ಹತ್ತು ಕೋಟಿ, ಹದಿನೈದು ಕೋಟಿ, ಇಪ್ಪತ್ತು ಕೋಟಿ ಆಗಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ನೀವೇನಾರ ಔಷಧಿ ಹೊಡೆದ್ರಿ, ಹರ್ಬಿಸೈಡ್ ಹೊಡೆದ್ರಿ ಅಂದ್ರೆ ಅವು ಸತ್ತೋಗ್ಬಿಡ್ತವೆ. ಆಮೇಲೆ ಇದನ್ನ ಹಾಕೋದ್ರಿಂದ ನಿಮ್ಗೆ ಏನಾಕೈತೆ ಅಂದ್ರೆ ಯಾವಾಗ ನಿಮ್ಗೆ ಅವೆಲ್ಲ ಗೊಬ್ಬರ ಕರಗಿಸಿ ಕೊಡ್ತಪ್ಪ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಮರಿಗಳ ಸಂಖ್ಯೆ ಬರ್ತದೆ.
ಹಾಂ
ಈಗ ನೀವೇನು ಕ್ವಶನ್ ಕೇಳಿದ್ರಿ, ನೀರು ಸವಳ ಐತೆ ಅಂತ ಕೇಳಿದ್ರಿ, ಹೌದಾ?
ಹಾಂ
ಇಲ್ಲಿ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಸಲ್ಫರ್ ಕಂಟೆಂಟ್ ಈ ಚೀಲದಲ್ಲಿ ಐತೆ ಆಲ್ರೆಡಿ.
ಇದ್ರಾಗ ಐತ್ರಿ.
ಈ ಚೀಲ ಐತಲ್ಲ, ಈ ಚೀಲ ಸೇಮ್ ಇದೆ ಐತಲ್ಲ, ಇದು ಅಡ್ವಾನ್ಸ್ ಅಂತ ಬರ್ದಾರಲ್ರಿ.
ಹಾಂ ಹಾಂ ಹಾಂ.
ಇಲ್ಲಿ ಏನು ಬರ್ದಾರ? ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂದ್ರೆ ಏನ? ನೀರು ಹಿಡಿದು ಇಟ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡ್ತೈತಿ.
ನೀರು ಹಿಡಿದು ಇಟ್ಕೋತೈತಿ.
Plus maintain soil P H. ಸೌಳು ಅಂತಂದ್ರೇನು? ಮಣ್ಣಿನ ರಸಸಾರ. ಮಣ್ಣಿಂದ ಐದು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ಇತ್ತು ಒಳ್ಳೆ ಮಣ್ಣು ಇರ್ತೈತಿ.
ಹಾಂ
ಅದ್ರ ಮೇಲ್ಪಟ್ಟು ಹೋತಂದ್ರೆ ಮಣ್ಣು ನೀವು ಸೌಳು ಹಾಕೊಂತೈತಿ.
ಹಾಂ.
ಆ ಸೌಳು ಆಗತಕ್ಕಂಥದನ್ನ ಮೇಂಟೈನ್ ಮಾಡುತ್ತ.
ಇದು ಕೆಲಸ ಮಾಡ್ತೈತ್ರಿ ಗೊಬ್ಬರ.
ಸಪ್ರೇಟ್ ಆಗಿ ನಿಮಗೆ ಬೇಕಂದ್ರೆ ಪವರ್ ಎಕ್ಸ್ ಅಂತೀವಿ, ಕರೆಕ್ಟ್ ರೀ ಶಿವನಂದರ? ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಇದು ಮೂರು ಅಷ್ಟೇ ಇರ್ತಕ್ಕಂಥದ್ದು ನನಗೆ ಬೇಕಪ್ಪ, ನಂದು ಭಾಳ ಸೌಳು ಐತಿ ಅಂತಂದ್ರೆ ಸಪ್ರೇಟ್ ನಿಮ್ಗೆ ಇನ್ನೊಂದು ಚೀಲ ಐತಿ.
ಚೆಕ್ ಕೊಡ್ಬೇಕಂತ್ರಿ. ಹಾಂ.